ಯಪ್ಪ ಸಿದ್ಧ, ಅಲ್ಲ ಮಗನ, ಊಟನ ಮಾಡಿಲ್ಲ ಏನಿಲ್ಲ ಯಪ್ಪ. ನಿನ್ನ ಮಕ ನೋಡಿದ್ರ ಕಳ್ಳು ಕಿತ್ತಿ ಬರಂಗ ಆಕತ್ತವು. ಬಾರಯಪ್ಪ, ಏನಾರ ಬಿಸಿ ಬಿಸಿ ಅದು ಮಾಡಂತ ಹೇಳ್ತೀನಿ ನಿನ್ನ ಹೆಂಡತಿಗೆ. ಬಾ, ಜಳಕನ ಮಾಡಿಲ್ಲ, ಜಳಕ ಮಾಡ್ತೀನಿ ನಡಿಯಪ್ಪ.
ಏ ಮಗನ ಸಿದ್ಧ, ಅಲ್ಲಲ್ಲಿ ನನಗೆ ನಿಮ್ಮ ಅವ್ವನ ಕೈಯಾಗ ಎಣ್ಣೆ ಹಚ್ಚಿ ಜಾಕ ಮಾಡ್ಸ್ಕೊಬೇಕು ಅನ್ಸಾತೈತಿ. ಆಮೇಲೆ ನಿಮ್ಮವ್ವ ಮಟನ್ ಭಾರಿ ಮಾಡ್ತಿದ್ಲು ಯಪ್ಪ, ನೆನೆಸ್ಕೊಂಡ್ರೆ ಈಗೂ ಬಾಯಾಗ ನೀರು ಬರತ್ತವು. ನಿಮ್ಮವ್ಗ ಮಟನ್ ಮಾಡಂತ ಹೇಳಿ. ಅಲ್ಲ ಯಪ್ಪ, ಮಟನ್ ಏನೋ ಮಾಡು ಅಂತ ಹೇಳ್ಬೋದು, ಆದ್ರೆ ನೀನು ನಮ್ಮ ಅವ್ವನ ಕೈಯಾಗ ಜಾಕ ಮಾಡಿಸ್ಕೊತ ಅಂತೀಯಲ್ಲ, ಅದ ಹೆಂಗ್ ಸಾಧ್ಯ? ಅದಾಗಂಗಿಲ್ಲ, ಮತ್ತೇನ್ ಮಾಡ್ತಿ? ಏ ಅದೇನ್ ದೊಡ್ಡಾಗದಲ್ಲೇ, ನಾನು ನಿನ್ ಮೈಯಾಗ ಹೊಕ್ಕೊಂಡ್ಬಿಡ್ತೀನಿ, ನಿನಗೆ ಮಾಡ್ಸಂತ ಹೇಳು. ನಿನಗೆ ಮಾಡ್ಸಕ್ ನನಗೆ ಮಾಡ್ಸ್ದಂಗಾಗತ್ತ, ನಾನು ನಿನ್ ಮೈಯಾಗ ಇರ್ತೀನಲ್ಲ. ಏನು ನೀ ನನ್ನ ಮೈಯಾಗ ಹೊಕ್ಕೊಂತೀಯ? ಯಪ್ಪ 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 ಬೇಡ ಯಪ್ಪ, ನೀನ್ ನೋಡಿದ್ರೆ ನನಗೆ ಮೊದಲು ಅಂಜಿಕ್ ಬರ್ತೈತಿ. ಈ ನೀ ಮತ್ ನನ್ನ ಮೈಯಾಗ ಹೊಕ್ಕೊಳೋದು ಯಪ್ಪ, ಸತ್ತ ಹೊಕ್ಕಿ ನಾನು. ಮತ್ ನಾನು ನಿನ್ನಂಗ ಅಂತ ಪಿಸಚ್ಚಿ ಅಡ್ಡಾಡ್ಬೇಕಾಗತ್ತ. ನನ್ನ ಏನ್ ತಿನ್ಬಿಟ್ಟು ನಾನು ಸಾಯಕ್ ರೆಡಿ ಇಲ್ಲ. ನೀ ನನ್ನ ಮೈಯಾಗ ಹೊಕ್ಕೊಬಿಡ್ ನೋಡಿ, ನಾ ಹೇಳಿನಿ.
ಅಲ್ಲಲ್ಲ ಸಿದ್ಧ, ನಾನು ಅವಾಗಿಂದ ನೋಡಾತೀನಿ, ನಾನು ಇಲ್ಲಿ ಕುಂತೀನಿ, ನೀನು ಮುಸುಡಿ ಎತ್ತ ತಿರುಗಿಸ್ಕೊಂಡು ಯಾರು ಕೂಟಾಗ ಮಾತಾಡಕತ್ತಿ? ಯಾರು ಇಲ್ಲ, ಯಾಕೆ ಒಬ್ಬತ್ತ ಒಬ್ಬತ್ತ ಮಾತಾಡಕತ್ತಿದಿ? ಹಿಂಗಾಗಿಲೇ ನೀನು ಎಲ್ಲರ ಕುಟ್ಟಾಗ ಪೆದ್ದು ಪೆದ್ದು ಅನಿಸ್ಕೊಳ್ಳೋದು. ಒಂದ್ ಸ್ವಲ್ಪ ಚಂದ ಇರು ಒಟ್ಟು.
ಯವ್ವ ಯಾರಿಲ್ಲ, ಆದ್ರ ಯವ್ವ ನಿನ್ ಕುಟ್ಟಾಗ ಅಪ್ಪ ಜಾಕ ಮಾಡಿಸ್ಕೋಬೇಕಂತ.
ಏನ ಏನ್ ಹೇಳಕತ್ತಿಲ್ಲ? ಏನ ನೀ ಹೇಳೋದು ಏನೋ ನನಗೆ ತಿಳಿಯವಲ್ತ ಕೇಳವಲ್ತಪ್ಪ. ಏನು ಜೋರಿಗೆ ಹೇಳ. ಏನ ಏನ್ ನಾ ಮಾಡ ಏನ್ ತಲೆಗೆ ಕೆಟ್ಟತೆ, ಹುಚ್ಚಿಗೆ ತಿಳ್ದತೆ, ಎಲ್ಲರೂ ಹೊರಗೆ ಹೋಗಿದ್ದಿಲ್ಲ, ದೇವ್ಗೆ ಮಟ್ಕೊಂಡೈತೆ. ಅಲ್ಲಲ್ಲ, ಸತ್ತು ಸ್ವರ್ಗ ಸೇರ್ ಸಂಪಿಗೆ ಮರ ಆದತ್ ನಿಮ್ಮ ಅಪ್ಪಗ ಬಂದು ಜಳಕ ಮಾಡಿಸ್ಬೇಕು ಅಂತಂದ್ರೆ ಏ ಯಾಕ ಏನ್ ನಾನೇನ್ ಜಳಕ ಮಾಡ್ಸಕ್ಕಾಗತ್ತಲ್ಲ ಸತ್ತದತ್ತಿಗೆ? ಏನ್ ಮಾತಾಡ್ತಿಲ್ಲ ನೀನು?
ಲೇ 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 ಮೊಬ್ಬಡ್ಸಿಕೆ, ನನಗ ನಿನ್ನ ಮಗ ಅಂತ ಹೇಳ್ಕೊಳಕ್ ನಾಚಿ ಬರಕತ್ತೈತ್ ನೋಡು. ಇನ್ನ ಕಟ್ಕೊಂಡು ఏంటి ಮತ್ತೆ ಇನ್ನೆಷ್ಟು ಬೇಸರ ಮಾಡ್ಕೊಂಡು ನಿನ್ಗ ಅದಕ್ಕ ಬಿದ್ ಕಳ್ಸಲ್ಲ ನಿನಗ. ಲೇ ನಾನು ನಿನಗೆ ಹೇಳಿನಿಲ್ಲ, ನನ್ನ ವಿಚಾರವಾಗಿ ಹೇಳ್ಬೇಡ, ಯಾರು ನಂಬಲ್ಲ ನಿನಗೆ ಹುಚ್ಚಂತಾರ ಅಂತಂದು. ಲೇ ನನ್ನ ವಿಚಾರವಾಗಿ ಹೇಳ್ಬಿಡಲೇ, ನನಗಂತ ಹೇಳಂತ ಹೇಳಿನಲ್ಲ ಲೇ, ನನಗಂತ ಹೇಳೋ. ಅಯ್ಯ ಅಲ್ಲ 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 ಯವ್ವ, ನನಗ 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 ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಜಳಕ ಮಾಡ್ಸು. ಯಾಕಂದ್ರ ಅಲ್ಲಿ ಅಡವ್ಯಾಗ ಅಡ್ಡಾಡ್ಕೊಂಡ್ ಬಂದಿನಲ್ಲ, ಯಾಕ ಮೈಕೈ ಬ್ಯಾನೆ ಆಗ್ಬಿಟ್ಟೈತಿ. ಅದಕ್ಕ ಆ ಒಂಚೂರು ಎಣ್ಣೆ ಹಚ್ಚಿ ಜಳಕ ಮಾಡ್ಸ. ಹಂಗ ನಿನ್ ಕೈಯಾಗ ಮಟನ್ ತಿನ್ಬೇಕಂತ ಭಾಳ ಆಸೆ ಆಗೈತಿ ಬೇವ. ಮಟನ್ ಚಿಕನ್ ಏನೇನ ನೀನ್ ಭಾಳ ಚಂದ ಮಾಡ್ತೀಯಲ್ಲ, ಒಂಚೂರು ಮಾಡ್ಬೇ.
ಅಲ್ಲ, ಬರೇ ನೀವ ಅಪ್ಪ ಮಗ ತಿಂದ್ರ ನನಗೊಂಚೂರು ಲಕ್ಷ್ಯ ಇರಲಿ. ನಾನು ಒಟ್ಟು ಚಿಕನ್ ಮಟನ್ ಇವೆಲ್ಲ ತಿಂದು ಎಷ್ಟು ದಿವಸ ಆಗೈತಿ, ನಾನು ಒಟ್ಟು ತಿಂತೀನಿ.
ಅಯ್ಯ ತಿನ್ನಿ, ತಿನ್ಬಿಟ್ಟು ಎಲ್ಲಾರು ತಿನ್ನಕ್ಕಾಗತ್ತನ? ನೀನ ತಿನ್ನಿ ತಗೋ. ನನ್ನ ಹೆಂಡತಿ ಎಷ್ಟು ರುಚಿ ಮಾಡ್ತಾ ಗೊತ್ತನ ಅಡಿಗೆನ, ಆಕಿ ಕೈಯನ್ ತಿನ್ನ, ಇನ್ನ ಡಬಲ್ ಡಬಲ್ ರೌಂಡ್ ದಪ್ಪಕ್ಕಿ ನೀನ್ ನೋಡ್ಬೇಕಿದ್ರ.
ಯಪ್ಪ ಮಗನ, ಎಷ್ಟು ದಿವಸದ ಮೇಲೆ ನನ್ನ ಕೈಯನ್ನು ಅಡಿಗೆ ತಿನ್ನಂಗಾಗೈತೆ ಅಂತೀಯಲ್ಲ ಯಪ್ಪ. ನಿನ್ ಮದ್ವೆ ಮಾಡ್ಕೊಂಡು ಬಂದ್ಮೇಲೆ ನನ್ನ ಮರ್ತಾ ಬಿಟ್ಟಿದ್ದಪ್ಪ. ಬರೇ ನಿನ್ ಹೆಂಡತಿ ಕೈಯನ್ ರುಚಿ, ಬರೇ ನಿನ್ ಹೆಂಡತಿ ನಿನ್ ಹೆಂಡತಿ ಅಂತ ಸರಿ ಹಿಡ್ಕೊಂಡು ಅಡ್ಡಾಡ್ತಿದ್ದಪ್ಪ. ಇವತ್ತು ನೋಡು, ಮೊದ್ಲೇ ಸಲ ನನ್ನ ಕೈಯಲ್ಲೇ ಜಳಕ ಮಾಡ್ಸ್ಕೊಬೇಕಂತಿದ್ದಿ, ಆ ನನ್ನ ಕೈಯಾಗಿನ ಊಟ ಮಾಡ್ಬೇಕಂತಿದ್ದಿ. ಯಪ್ಪ ಬಾರ ಯಪ್ಪ, ನೀ ಕೇಳೋದಚ್ಚ ನಾ ಮಾಡೋದಚ್ಚ. ಬಾ ತಮ್ಮ ಬಾ, ಬಿಸಿ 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 ಸುಡ್ಡೆ ಸುಡ್ಡೆ ನೀರು ಕಾಸ್ತೀನಿ, ಕಾಸಿ ಆ ಹಂಡೆ ಕಾಲು ಹಾಕಿ ತೋಡಿಡ್ತೀನಿ, ಕರಿತೀನಿ ಬಾ. ಹಂಗ ಹೇಳ್ತೀನಿ ನಿನ್ನ ಮಗಗ, ಇಲ್ಲ ಅಂದ್ರ ಕರಿಯಾಗಿ ಹೇಳ್ತೀನಿ, ಅಲ್ಲಿ ಹೋಗಿ ಒಂದ್ ಚಲೋ ಒಂದು ಕುರಿ ತಗೊಂಡೋಗಿ ಹೊಡ್ಕೊಂಬಾ ಅಂತ ಹೇಳ್ತೀನಿ, ಮಾಡ್ತೀನಿ ಬಾಲ. ಹ್ಮ್ ಹಂಗ ನಿಮ್ಮಪ್ಪ ಇದ್ದಾಗ ಹೆಂಗ ಮಾಡ್ತೀನಿ ಗೊತ್ತನ ಅದನ್ನ? ನಿಮ್ಮಪ್ಪ ಭಾಳ ಇಷ್ಟ ಅಲ್ಲ ಹ್ಮ್ ಕುರಿ ಅಂದ್ರೆ ಇಷ್ಟ. ಅದ್ರಾಗೂ ಅದು ಕುರಿ ತೆಲನ್ ಮೆದಳಿತ್ತಲ್ಲ, ಅದಂತೂ ಪಂಚ ಪ್ರಾಣ ನಿಮ್ಮಪ್ಪಗ, ಬಿಡ್ತಿದ್ದೇ ಇಲ್ಲ ಅದನ್ನ. ನನ್ನ ಗೈಡ ನೀ ಯಾರಿಗೂ ಕೊಡ್ಬೇಡ ಅಂತಿದ್ದ. ಹಂಗ ಅವತ್ತು ಇಡೀ ದಿವಸ ಬರ್ರೇ ಮಟನ್ ತಿನ್ಕೊಂತ ಅಡ್ಯಾಡ್ತಿದ್ ನೋಡು. ನನ್ನ ಕೈಯನ್ ರುಚಿ ಅಂದ್ರ ಹೊಗಳ್ಕೊಂತ ಅಡ್ಯಾಡ್ತಿದ್ದೆ, ನನ್ನ ಹೆಂಡತಿ ಕೈಯನ್ ಅಡಿಗೆ ಅಷ್ಟು ರುಚಿ ಹಂಗ ಹಿಂಗ ಅಂತಂದು. ಯಾಕ ಇವತ್ತು ನಿಮ್ಮಪ್ಪ ನೆನಪಾಕತೈತ್ ನೋಡಪ್ಪ. ನೀನು ಬೇರೆ ನಿಮ್ಮಪ್ಪ ಅಂದ್ಬಿಟ್ಟಿ, ನಿಮ್ಮಪ್ಪಗೆ ಇಷ್ಟ ಆಗಿದ್ದೆ ಕೇಳಕತ್ತಿದ್ದಿ. ಯಾಕ ಏನ ಮನಸ್ಸು ನಿಮ್ಮಪ್ಪನ ಕಡೆ ಹೇಳಾಕತ್ತಿ ಇವತ್ತು? ಹ್ಮ್ ಆಯ್ತು ಬಾರಪ್ಪ, ಮಾಡ್ತೀನಿ ಬಾ.
ನೋಡ್ ನೋಡು, ನನ್ನ ಹೆಂಡತಿಗೆ ನನ್ನ ಮ್ಯಾಗ ಎಷ್ಟು ಪ್ರೀತಿ, ನನ್ನ ಒಂದೊಂದು ವಿಚಾರನೂ ಇಷ್ಟು ನೆನಪಿಟ್ಕೊಂಡು ದುಃಖ ಪಡುತ್ತ ಪಾಪ. ಪರದೇಶಿ ಆಗ್ಬಿಟ್ಟು ಹೋಗ್ಬಿಟ್ಟೆ ನಾನು.
ಬಾ ಮಗನ, ಬಾರೇಪ್ಪ, ಇಲ್ಲಿ ಬಾ, ಎಣ್ಣೆ ಹಚ್ತೀನಿ ಬಾಯಪ್ಪ, ತಲೆ ತೆಗಿಯೋದೆಲ್ಲ ಬಾರಪ್ಪ.
ಯಪ್ಪ ಬ್ಯಾಡಪ್ಪ, ನನ್ನ ಮೈಯಾಗ ಒಕ್ಕೋಬೇಡ ಯಪ್ಪ, ನನಗೆ ಅಂಜಿಕ್ ಬರತೈತಿ, ಬ್ಯಾಡಪ್ಪ. ಏ ಏನಾಗಲ್ಲ ಅಲ್ಲೇ ಸುಮ್ಮನೆ ಕಣ್ಮುಚ್ಚ. ಹ್ಞೂ ಕಣ್ಣು ಮುಚ್ತೀನ ತೆಗಿತೀನ, ಏನಾರ ಮಾಡ್ಕೋವಾಗ.
ಸಿದ್ಧ, ಯಾಕ ಏನ್ ನೋಡ್ಲ, ಇವತ್ತು ನಿನಗೆ ಎಣ್ಣೆ ಹಚ್ಚತ್ತೀನಂದ್ರ ನಿಮ್ಮ ಅಪ್ಪಗ ಹಚ್ಚಕತ್ತೀನ ನಂಗೆ ಆಗ್ತೈತ್ ನೋಡು. ಏನಪ್ಪ ಇವತ್ತು ಯಾಕೈನ ನಿಮ್ಮಪ್ಪ ಬಾಳ ನೆನಪಾತನ.
ನೋಡ್ ನೋಡು ತಿಮ್ಮ, ನನ್ ಹೊಟ್ಟೆ ಉರ್ಸಕತ್ತಿ ನೀನು. ಆ ಅಲ್ಲಿ ಏನಂತ ಹೇಳಿ ಕರ್ಕೊಂಬಂದಿ ನೀನು? ಇಲ್ಲ ಒಟ್ಟ ನಿನ್ ಬಿಟ್ರೆ ಹಂಗಿಲ್ಲ, ನನ್ನ ಹೆಂಡತಿ ಸುಮ್ಮನೆ ಹಂಗ ನೋಡ್ ಬರ್ತೀನಿ ಏಂದಿ. ಇಲ್ಲಿ ಬಂದು ನಿನ್ನ ಹೆಂಡತಿ ಕೈ ಸೇವೆ ಮಾಡಿಸ್ಕೊಳಕತ್ತಿ, ನಿನ್ನ ಮಗನ ದೇಹದಾಗ ಹೊಕ್ಕೊಂಡು ಆ ಮೈಗೆ ಎಣ್ಣೆ ಹಚ್ಚಿಸ್ಕೊಂತಿದ್ದಿ, ಅಡಿಗೆ ಮಾಡಿಸ್ಕೊಂತಿದ್ದಿ, ಹಂಗ ರೊಮ್ಯಾನ್ಸ್ ಮಾಡ್ತಿದ್ದಿ, ಎಲ್ಲ ಮಾಡ್ತಿದ್ದಿ, ನನ್ನ ಮರ್ತ ಬಿಡಕತ್ತಿ ಎಲ್ಲ ನೀನು. ನೋಡ್ ನೋಡು ಬಾ ಬಾ, ನನಗೂ ಒಂದು ಕಾಲ ಬರುತ್ತೆ, ಮಾಡ್ತೀನಿ ನೋಡ್ ಮತ್ತೆ.
ತಿಮ್ಮಿ, ನನ್ನ ಹೆಂಡತಿ ಇಲ್ಲೇ ಇರ್ತಾಳ, ನಾನು ಮತ್ತೆ ರಾತ್ರಿ ನಿನ್ನಂತೆಕ್ಕ ಬಂದು ನುಗ್ಗಿಕಾಯಿ ಗಿಡದಾಗ ಜೋತಾಡ್ಬೇಕು, ನಿನ್ ಬಿಟ್ಟಿರಕ್ಕಾಗತ್ತೇನ? ಏನ ಬಾ ದಿವ್ಸದ ಮ್ಯಾಗ ಒಂಚೂರು ರೊಮ್ಯಾನ್ಸ್ ಮಾಡತ್ತೀನಿ, ನೀವು ಒಂಚೂರು ತಗೊಳ್ಳು.
ಹಾ ತಗೋ ಒಳ್ಳೇನಿ, ಏನ್ ಮಾಡ್ತಿ ಮಾಡ್ಕೋ.
ಅಲ್ಲ, ನಮ್ಮವ್ವ ಗಸ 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 ತಿಕ್ಕಕತ್ತಲ್ಲ ಎಣ್ಣೆ ಹಚ್ಚಿ ಅಂತ ಅನ್ಸಾತೈತಿ, ಆದ್ರ ಒಂಚೂರು ನಮ್ಮ ಮೈಗೆ ಹತ್ತೊಲ್ತು. ಅವನವ್ ನಮ್ಮ ಅಪ್ಪಗ ಹತ್ತಕತ್ತಿದ್ದಂಗೆ ಐತಿ. ಸುಳ ನಾನು ನೇಮಕೋಸ್ತಿ ನಿಂತಂಗ ನೋಡಿಲ್ಲ ನಾನು. ಯಪ್ಪ ಸಾಕ್ ಬಿಡು ಯಪ್ಪ, ಎಷ್ಟರ ನಮ್ಮ ಅವನ್ ಕುಟ ತಿಕ್ಕಿಸ್ಕೊಂತೀವೋ ಮರೆಯ, ಸಾಕು. ಏ ತಡ್ಲ, ಎಷ್ಟು ವರ್ಷದ ಮೈಯಾಗಿನ್ನು ಹೊಲಸು ಜಿಡ್ಡು ಅಲ್ಲ, ಮೈಕೈಗೆಲ್ಲ ಬ್ಯಾನ್ ಆಗಿ ಸುಡ್ಡು ಸುಡ ನೀರು ಹಾಕತ್ತ ನಿಮ್ಮವ್ವ, ಎಷ್ಟು ಆನಂದ ಆಗತ್ತೈತಿ ಗೊತ್ತನ? ಈ ಇಷ್ಟು ವರ್ಷದ ಮ್ಯಾಗ ಇವತ್ತು ಕಣ್ಣಿನಪ್ಪ, ಸುಮ್ಮನೆ ರೋಟೆ.
ಸಿದ್ಧ ಆತಪ್ಪ, ಹಾ ಸುಡ ಸುಡ ನೀರ್ ಹಾಕಿನಿ, ಮೈ ಹಳವಾರಾಗತ್ತ. ಹೋಗ್ ದೇವ್ರ ನಮಸ್ಕಾರ ಮಾಡಿ ಬತ್ತೆ ಹಚ್ಕೋ. ನಾ ಹೋಗಿ ಆ ಕರಿಯಾಗ ಹೇಳಿ ಮಟನ್ ತರಿಸ್ಕೊಂಡು ಮಾಡ್ತೀನಿ.
ಆಹಾ, ಎಷ್ಟು ಬೆಳಗಾದೆ, ಎಷ್ಟು ಹೊಲಸು ಹೋತು ಗೊತ್ತನ, ಎಷ್ಟು ವರ್ಷದ್ದು. ಆಮೇಲೆ ಎಷ್ಟು ಮೈಕೈ ಹಗುರಾಕತ್ತೈತಿ ಗೊತ್ತಾ? ಅದಕ್ಕೂ ಹೆಚ್ಚು ನನ್ನ ಹೆಂಡತಿ ನನ್ನ ಮೈಕೈ ಎಲ್ಲ ಮುಟ್ಟಿ ಮಸಾಜ್ ಮಾಡಿದ್ಲಲ್ಲ, ಇಷ್ಟು ಆನಂದ ಆಗ್ತೈತಿ ಗೊತ್ತನ ಮಗನ. ನಿನಗೂ ಗೊತ್ತಿಲ್ಲ, ನಿನ್ನ ಹೆಂಡತಿ ಕೊಟ್ಟ ಮಾಡ್ಸ್ಕೊ, ಅವಾಗ ಗೊತ್ತಾಗತ್ತ. ಹ್ಞೂ ಹ್ಞೂ ಆತು, ಬರೇ ನಿಂದ ಆತು, ನಾನು ಬಂದಾಗಿಂದ ನೋಡಾತೀನಿ, ಬರೇ ನಿಂದ ಮಾಡೋದಾಗೈತಿ, ನನಗೊಂಚೂರು ಬುದ್ಧಿದೇನು ಹೇಳ್ಕೊಡವಲ್ಲಿ ನೀನು.
ಹ್ಮ್ ಯಾಕೆ ಹೇಳ್ಕೊಡ್ತಾನಪ್ಪ, ಯಾಕೆ ಹೇಳ್ಕೊಡ್ತಾನ? ಈಗ ಹೆಂಡತಿ ಸಿಗಬಾರ್ದು ಸಿಕ್ಬಿಟ್ಟಾಳ, ಈಗ ಹೆಂಡತಿ ಕೊಟ್ಟಾಗ ಅತ್ತಗ ಟೈಮ್ ಸಾಲ್ವಲ್ತು. ನೀನ್ ನಿನ್ಗೆ ಯಾವಾಗ ಹೇಳ್ಕೊಡ್ತಾನ? ನಿನ್ನೂ ಮರ್ತಾನ, ನನ್ನ ಮರ್ತಾನ.
ಏ ಇವು ಯಾರಕ್ಕೂ ಹೊಟ್ಟೆ ಕಿಚ್ಚ. ಹಾಂ ಹೋಗ್ಬಿಡು, ಹೋಗಿ ನಿಮ್ಮವ್ವ ಏನ್ ಮಾಡತ್ತಾಳ ನಡಿಯಲ್ಲಿ ಅಡಿಗೆ ಮನೆಗೆ ಏನೇನು ಮಾಡ್ತಾಳ ಹೇಳು ಒಂಚೂರು, ನಾ ಹೇಳ್ದಂಗೆ ಇನ್ನೊಂಚೂರು ಜಾಸ್ತಿ ಜಾಸ್ತಿ ಉಪಕಾರ ಎಲ್ಲ ಹಾಕು ಅಂತ ಹೇಳಿ ಬಾ, ಇಲ್ಲಿ ಹೋಗಂಬಡಿ ಇನ್ನಿಗೆ. ಏನ ಅಡಿಗೆ ಮನೆಗೆ ಯಪ್ಪ ಸಾಕಾಗೈತು, ಒಂಚೂರು ಎಲ್ಲರೂ ಕುಂದಿರ್ತೀನಿ ಬಿಡು ಕೈ. ಏ ಇರ್ಲಿ ಬಾರ್ಲಿ, ಏನಾಗಂಗಿಲ್ಲ. ತಿಮ್ಮಿ ನೀನು ಬಾ ನೋಡು, ಕಲ್ಕೊ ನಾನು ಹೆಂಡತಿ ಎಷ್ಟು ರುಚಿ ಮಾಡ್ತಾಳ ಅಂತಂದು.
ಆ ಕಲ್ಕೊಂಡೇನಿ, ನಾನು ನಿನಗೆ ಮಾಡಿ ಹಾಕ್ಬೇಕಾಗಿದ್ದು ಅಷ್ಟಾಗೈತಿ ನಡಿ.
ರತ್ನಿ, ನಾ ಏನ್ ನೋಡಕತ್ತೀನಿ ನನ್ನ ಕಣ್ಣಿಲಿಂದ? ಅಲ್ಲ, ನಮ್ಮತ್ತೆ ನಾನು ಒಂದು ತಾಳಿ ಕಟ್ಟಿಸ್ಕೊಂಡು ಮನಿ ಬಂದಾಗಿಂದ ಅಡಿಗೆ ಮನೆ ಹೊಳ್ಳೋಡ್ಲಾರ್ದಕ್ಕಿ ಇವತ್ತೇನ್ಲೇ ಇವತ್ತು ಮಟನ್ ಮಾಡಕತ್ತಾಳ, ಏನೇನೋ ಜಗ್ಗಿ ಹಬ್ಬದ ಅಡಿಗೆ ಮಾಡಕತ್ತಾಳಲ್ಲೇ, ಏನ್ಲೇ ಇವತ್ತು ವಿಶೇಷ? ಹೌದಲ್ರಿ ಅತ್ತೇರ, ನನಗೂ ಕರೆವ ಇವತ್ತೇನೋ ಒಂಥರ ವಿಸ್ಮಯ ಅನ್ಸಾತೈತಿ. ಹೋಲ್ ಬಿಡ್ರಿ, ಅಮ್ಮನ ಕೈಯಾಗ ಅಡಿಗೆ ಹೆಂಗಿರುತ್ತೆ ತಿಂದ್ರ ನೋಡಕ್ ಬರುತ್ತೆ.
ಏ ಎಲ್ಲ ನಮ್ಮ ಅಪ್ಪನ ಸಲುವಾಗಿ, ಅಕ್ಕಿ ಸಲುವಾಗಿಲ್ಲ, ನನ್ನ ಸಲುವಾಗಿಲ್ಲ, ನಮ್ಮ ಅಪ್ಪ ನಮ್ಮ ಅಪ್ಪನ ಸಲುವಾಗಿ ಮಾಡತ್ತಾಳ ಅಷ್ಟ ಹುಡ್ಯಾಡಿ.
ಹಾ, ಏನಂದ್ರಲ್ಲ ನಿಮ್ಮಪ್ಪನ ಸಲುವಾಗಿ? ಅಲ್ಲ, ನಿಮ್ಮಪ್ಪ ಇಲ್ಲದನ? ನಿಮ್ಮಪ್ಪ ಸತ್ತು ಸಂಪಿಗೆ ಮರ ಆಗ್ಯಾನ, ಈಗ ಎಲ್ಲಿಂದ ಬಂದ? ನಾನು ಅವಾಗಿಂದ ನೋಡತ್ತೀನಿ, ಏನೇನೋ ಒಂದೊಂಥರ ಮಾತಾಡಕತ್ತೀರಿ. ಹೂವ ಬಂದಾಗಿಂದ ಎಲ್ಲರೂ ದೇವ್ರಿಗೆ ಮೆಟ್ಕೊಂತ ಏನ ಏ ಎಲ್ಲಾರ ಆಂಜನೇಯನ ಗುಡಿಗೆ ಒಂದ್ ತಾಯ್ತಂದ್ರ ಕಟ್ಟಿಸ್ಕೊಂಬ ಅಂತ ಹೇಳ್ತೀನಿ ಕರಿಯಾಗ. ಹೌದ್ರಿ ಅತ್ತಿಯರ, ಯಾಕ ಮಾವಾರು ಬಂದಾಗಿಂದ ಒಂದ್ ನಮ್ನಿನ ಆಡಾಕತ್ತಾರಿ. ಯಾವತ್ತೂ ಇಲ್ಲದ್ದು ಇವತ್ತು ಅವ್ರ ಒಂದ್ಮೆ ಪ್ರೀತಿ ಬಂದೈತಿ. ಏನ್ ಎಣ್ಣೆ ಹಚ್ಚಿ ತಿಕ್ಕಿಸ್ಕೊಂಡು ಬಿಸಿ ಬಿಸಿ ನೀರು ಹಾಕಿಸ್ಕೊಂಡು ಜಳಕ ಮಾಡಿದ್ದೇನು? ಆ ಈಗ ನೋಡ್ರಿ, ಮಟನ್ ಅವ್ರ ಅವನ್ ಕೈಯಾಗ ಮಾಡ್ಸ್ಕೊಂಡ್ ತಿಂತಾರ. ಇಷ್ಟು ವರ್ಷ ಆಗೈತೆ, ಯಾವತ್ತರ ಅವ್ರ ಅವನ್ ಕೈ ಮಾಡ್ಸ್ಕೊಂಡಾರನ್ರಿ? ನಿಮ್ ಕುಟ ಮಾಡ್ಸ್ಕೊಂಡಾರ. ಇವತ್ತು ಯಾಕ ಮಾವಾರು ಅವ್ರ ಅವನ್ ಕುಟ ಮಾಡ್ಸ್ಕೊತಾರ? ಯಾಕ ಏನ ಏನ ಬದಲಾದಂಗ ಆಕತೈತ್ರಿ ಅತ್ತಿಯರ. ಕರೆಯವ್ರಿ, ಕರಿಯನ್ ಕಳಿಸಿ ಒಂದು ಹನುಮಪ್ಪನ ಗುಡಿಯಾಗ ತಾಯ್ತ ಕಟ್ಸ್ಕೊಂಬ ಅಂತ ಹೇಳ್ರಿ.
ಏ ನಮ್ಮ ಅಪ್ಪಗಂದೆ ಅಂದ್ರ ನಮ್ಮ ಅಪ್ಪ ತಿಂತಾನಂದೇನ? ನಮ್ಮ ಅಪ್ಪ ಇದ್ದಾಗ ಹಿಂಗ ರುಚಿ ರುಚಿ ಮಾಡ್ತಿದ್ಲು, ಅವಾಗ ತಿಂದದ್ ನೆನಪು, ಅದಕ್ಕ ಈಗ ಮಾಡ್ಕೊಡ್ಬೇ ಅಂತ ಹೇಳಿ ಅಂದೆ. ಏನ್ ಕಿವಿಯಾಗ ಏನಾರ ಕೂಕಣಿದ್ರ ತಕ್ಕೋರಿ, ಇಲ್ಲಾಂದ್ರ ಒಂಚೂರು ಚುಮ್ನೆ ಹಾಕಿ ಕಡ್ಡಿ ಕೊರ್ದಿಟ್ಕೋರಿ ಸ್ವಚ್ಛ. ಇಬ್ರು ಅತಿ ಸಿಕ್ಕಿವಿ ಬಂದ್ಬಿಟ್ರಿ ಹೇಳಾಕ.
ಹ್ಮ್ ಬಾರಪ್ಪ ಮಗನ, ಮಾಡಿನೇಯಪ್ಪ, ನಿನ್ನ ಹೊಟ್ಟೆ ತುಂಬಿ ಜಗ್ಗಷ್ಟು ನಿನ್ನ ಸಾಕ್ ಸಾಕನ್ನಷ್ಟು ತಿನ್ನು. ಆ ಈ ಬಿಡಾರನ್ನ ಟಚ್ಕೋಬೇಡಿ ಇವ್ರು, ಇವ್ರು ಬೇಡ ಬೇಡ ಇವ್ರು, ನಿನಗೆ ಸಾಕಾಗನ್ನ ತಿನ್ನು ಮಗನ. ಮತ್ತ ಏಂತಿ ಸೊಸಿ ಅಂತಂದು ಕಳ್ಳು ಕನಕರ ಕಕ್ರತಿ ಹೋಗ್ಬಿಡಪ್ಪ ಮಗನ. ಬಾ ತಿನ್ನಪ್ಪ ಮಗನ. ಏ ಬಿಡಾಡಾರ ಅಡ್ಬಿಟ್ಟಾರ, ನಾನು ಅವಾಗ ಕಣ್ಗಂಡ್ ಬಿಟ್ಟಿರಿ, ಮತ್ತ ಹೊಟ್ಟೆ ನೋವು ಬಂದ್ ಏನಿತ್ತು. ಯವ್ವ ಯವ್ವ, ನೋಡಿದ್ರೆ ಅತ್ತಿಯರ ಅಮ್ಮನ್ನ ಅಲ್ರಿ, ಮಗನ್ ಸಲುವಾಗಿ ನೋಡ್ರಿ ಎಷ್ಟೊಂದು ಐಟಮ್ಸ್ ಮಾಡ್ಯಾರ. ವಾಸನೆ ನೋಡಿದ್ರೆ ಗಮ್ ಅಂತ ಊರಿಗೆಲ್ಲ ಹಬ್ಬೆತ್ತಿ, ಬಾಯಾಗ ನೋಡಿದ್ರೆ ನೀರು ನಿಂದ್ರವಲ್ಲು, ಹಂಗ ಜ್ವಲ ಸುರಿಯಾಕತೈತಿ ಅಲ್ರಿ. ನಾವು ಒಂದೊಂದ್ ಪೀಸ್ ಎಲ್ಲ ಅದ್ರ ರಸನಾರ ನೆಕ್ಕ ಕೊಡ್ವಲ್ರಿ ನೋಡ್ರಿ. ಯವ್ವ ಓಟು ಮಗಗಿಟ್ಟಾರ ನೋಡ್ರಿ. ಯವ್ವ ದೇವ್ರೆ, ಎಷ್ಟರ ಸ್ವಾರ್ಥ ಇದ್ದಾರ. ನಾವ್ ಇಷ್ಟು ದಿವಸ ಹಿಂಗ್ ಮಾಡಿದ್ವಂದ್ರಿ ಎಲ್ಲ ನಮಗ ಅಷ್ಟು ಮುದುಕಿ ವಯಸ್ಸಾಗೈತಿ ಅಂತ ಮೊದ್ಲು ಹೋಗಿ ಹೊರಗೆ ಕೊಡ್ತಿದ್ವಿ. ಆರ ನೋಡ್ರಿ ಹೆಂಗದಾರ ಅಮ್ಮರು, ಮತ್ತೆ ಕಣ್ಗಿನ್ ಬಿಟ್ರಿ ಅಂತಾರ. ಯವ್ವ ಹೆಂಗ್ರಿ ಅತ್ತಿಯರ, ತಡ್ಯಾಕ ಆಗೋಲ್ತ್ರಿ ನನಗೆ. ಲೇ ರತ್ನಿ, ಸುಮ್ನಿರ್ಲೆ, ಮೊದಲ ನನ್ನ ಹೊಟ್ಟೆ ದಗ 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 ಅಂತ ಹೊಟ್ಟೆ ಉರಿಯಾಕತೈತಿ, ಮತ್ ನೀನ್ ಅದಕ್ಕೊಂಚೂರು ತುಪ್ಪ ಸುರಿಯಾಕತ್ತ, ತುಪ್ಪನ ಸುಮ್ಮನೆ ನಿಂದ್ರ ಹೊಟ್ಟೆ.
ಯಪ್ಪ ಅವ್ವ ಭಾರಿ ಮಾಡ್ಯಾಳ, ಭಾರಿ ಗಮ್ಮಂತೈತಿ ನೋಡ, ಸಾಕನ್ನಷ್ಟು ತಿನ್ನ. ಅಯ್ಯೋ ಸೂಪರ್ ಮಾಡಲ್ಲೇ. ಆ ಈ ಅಂಡ ಕರಿ, ಆ ಚಿಕನ್ನು, ಆ ಮಟನ್ನು, ಯಪ್ಪ ಯಪ್ಪ ಎಷ್ಟು ವರ್ಷ ಆಗಿತ್ತು ನಾನು ತಿನ್ನೋದು, ಕಣ್ಣಾಗ ನೀರು ಬರತ್ತಲ್ಲ ಮಗನ. ಖುಷಿಗೆ ಆನಂದ ಬಾಷ್ಪ ಹರಿದು ಹೊರಕತ್ತಾವು. ಅಪ್ಪ ಆನಂದ ಬಾಷ್ಪನ ಒಂಚೂರು ವರ್ಷ ಹೊರಯಪ್ಪ, ಮತ್ತಿದ್ರಾಗ ಹರಿಸ್ಬೇಡ, ಮತ್ತ ಅಡಿಗೆಲ್ಲ ಕೆಟ್ಟ ಹೋಗುತ್ತ, ರುಚಿ ಎಲ್ಲ ಹಾಳಾಗಿ ಹೋಗುತ್ತ.
ಅಲ್ಲ, ನಿಮ್ಮ ಹೊಟ್ಟೆ ಹೊಡಿಲಿ, ನಿಮ್ಮ ಹೊಟ್ಟೆ ಕಡಿಲಿ, ನಿಮ್ಮ ಹೊಟ್ಟೆ ಕೆಟ್ಟೋಗ್ಲಿ, ಹೊಟ್ಟೆ ಜಾಡ್ಸಿ ಹೋಗ್ಲಿ, ತಿಂದದ್ದು ಹೊಟ್ಟೆಗಿರ್ಲಾರ್ದಂಗೆ ಹೋಗ್ಲಿ, ತಿಂದದ್ದು ವಾಂತಿ ಬೇದಿ ಆಗಿ ಹೋಗ್ಲಿ, ನಿಮ್ಮ ಹೊಟ್ಟೆಗೆ ಒಂದು ಚೂರ ತಿಂದದ್ದು ನಿಂದ್ರಬಾರ್ದು ಹಂಗಾಗ್ಲಿ, ನಿಮ್ಗೆ ಪಿಡುಗೆ ಎತ್ಕೊಂಡು ಹೋಗ್ಲಿ. ಅಪ್ಪ ಮಗ ಇಬ್ಬರಿಗೂ ಇಷ್ಟ ಅಡಿಗೆ ಇಷ್ಟಕ್ಕೊಂದು ಅಡಿಗೆ ಇಬ್ಬರೇ ತಿನ್ನತ್ರಿ. ಒಂಚೂರ ನನಗೆ ಬಾ ಅಂತ ಕರಿತೀರಿ, ರುಚಿ ನೋಡ್ ಬಾ ಅಂತ ಕರಿತೀರಿ. ಆಗಲ್ಲ ಏನೇನೋ ದಿಮ್ ದಿಮಾಕ್ ಮಾತಾಡ್ದೆ ತಿಮ್ಮ, ಹಾಂ ನನ್ನ ಹೆಂಡತಿ ಕೈಯಾಗ ಅಡಿಗೆ ಎಷ್ಟು ರುಚಿ ಇರುತ್ತೆ, ಎಷ್ಟು ರುಚಿ ಇರುತ್ತೆ, ರುಚಿ ನೋಡು ನೀನು ಕಲ್ಕೋ ಅಂತೇಳಿ. ಆದ್ರೆ ಈ ಒಂದು ಮಾತಿಗೆರ ಬಾ ತಿನ್ ನೋಡ್ ಬಾ ಅಂತ ಕರಿವಲ್ಲ, ಸಿಕ್ಕತ್ತಂತ ಸಿಗ್ಲಾರ್ದ ಅಂತಂದು ಬಡ ಬಡ ತಾನ ಹೊಡ್ಯಾಕತ್ತಾನ. ಯವ್ವ, ಎಷ್ಟು ಇಷ್ಟು ಸ್ವಾರ್ಥಿನ ನೀನು. ಹ್ಞೂ ಬಾ, ನನ್ನಂತೆ ಕವ ಮಾಡ್ತೀನಿ ನಿನ್ನ.
ಅಯ್ಯ ತಿಮ್ಮಿ, ಈ ಅಡಿಗೆ ಎಲ್ಲ ನೋಡಿದ ಖುಷಿ ಒಳಗ ಮರ್ತ ಬಿಟ್ಟೆ. ಸಾರಿ ಸಾರಿ ಸಾರಿ. ಬಾ, ಹ್ಮ್, ತಿನ್ ನೋಡ್ಬಾರ, ನೋಡ್ಬಾ ಹೆಂಗ್ ಮಾಡ್ಯಾವ ನನ್ನ ಹೆಂಡ್ತಿ, ನೋಡ್ಬಾ ಒಟ್ಟ.
ಹ್ಮ್ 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 ಹಾ ಭಾರಿ ಭಾರಿ ಸೂಪರ್ ಆಗೈತಿ ತಿಮ್ಮ. ಕರೆಯವ್ ನೋಡು, ನಿನ್ನ ಹೆಂಡತಿ ಕೈಯಾಗ ಅಡಿಗೆ ಭಾರಿ ಭಾರಿ ಮಾಡ್ಯಾವ ನಿನ್ನ ಹೆಂಡತಿ. ಇನ್ನು ಮ್ಯಾಗ ದಿನ ಮಾಡಕ್ಕೆ ಬಿಡು, ದಿನ ತಿನ್ಬಿಡಣ.
ಹ್ಮ್ ಬಂದ್ಬಿಡ್ರಿ. ಹಾ, ದಿನ ಒಂದ್ಕೊನು ತಿನ್ನಾಕ ಮಾಡಾಕ. ಹ್ಮ್ ನಮ್ಗೆ ಎಲ್ಲಿಂದ ತರ್ಬೇಕು ದಿನ ಒಂದ್ಕೊನು? ಹ್ಮ್ ಏನ ಹಬ್ಬದ ಅಡಿಗೆ ಹಬ್ಬದ ಅಡಿಗೆ ಮಾಡ್ಬೇಕು, ಅಲ್ಲೆಲ್ಲ ತಿನ್ಬಾರ್ದು. ನಮ್ಮವ್ವ ಏನ ಮಾಡ್ಕೊಡ್ತಾಳ, ನನ್ನ ಹೆಂಡ್ತಿ ಇಲ್ಲಿ ಅತ್ತಿಗೆ ತಗೊಂಡ ಎತ್ತಿಗೆ ಹೇಳ್ತಾಳ.
ರೀ, ಯಾರ್ ಕೂಟ ಮಾತಾಡಕತ್ತೀರಿ?
ಯಾ ಏನ್ ಯಾರ್ ಕುಟ ಮಾತಾಡತ್ತಿಲ್ಲ, ಅಡಿಗೆ ಬಾರಿ ಸೂಪರ್ ಆಗಿತ್ತ, ಅಡಿಗೆ ಹೊಗಳ್ಕೊಂತ ಉಣಾಕತ್ತೀನಿ. ಯಾಕ ಒಂದ್ ಸ್ವಲ್ಪ ಅಡಿಗೆ ಹೊಗಳ್ಕೊಂತ ಉಣಾಕು ನೆಮ್ಮದಿ ಇಲ್ಲ ನೋಡಿ ಮನೆ ನನಗ, ಒಂಚೂರು ಸ್ವಾತಂತ್ರ್ಯ ಇಲ್ಲ ನಂಗ.